ರೀಸೆಂಟಾಗಿ ನಮ್ಮ K R Puram A V L J wing ಅವರು ಇನ್ಸ್ಟಲೇಷನ್ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ವಿ. ಇನ್ಸ್ಟಲೇಷನ್ ಅಂದರೆ ಯಾವುದೇ ಪ್ರೋಗ್ರಾಮ್ ಮಾಡಬೇಕಾದ್ರೆ ಸ್ಟಾರ್ಟಿಂಗ್ ಅಂತ ಅರ್ಥ. Two thousand twenty four two thousand twenty five ಇಯರ್ದು ಎಲ್ಲ ಪ್ರೋಗ್ರಾಮ್ಸ್ಗೂ ಇದು ಇನಿಷಿಯೇಷನ್ ಅಂತ ಅರ್ಥ. ಇದಕ್ಕೆ ಗೆಸ್ಟ್ಸ್ ಬರ್ತಾರೆ ಆ್ಯಂಡ್ ಫಾರ್ಮಲ್ ಇವೆಂಟ್ ಇದು. ಸೊ ನಾವು ಇದಕ್ಕೆಲ್ಲ ಅರೇಂಜ್ ಮಾಡ್ಕೊಂಡಿದ್ವಿ. ಒಂದು ಸ್ಪೆಷಲ್ ಆಗಿರುವಂಥ ಥೀಮಲ್ಲಿ ಈ ಇನ್ಸ್ಟಲೇಷನ್ ಪ್ರೋಗ್ರಾಮ್ನ ಡಿಸೈನ್ ಮಾಡೋಣ ಅಂತ ಫೆಸ್ಟಿವಲ್ ಥೀಮ್ ಇಟ್ಕೊಂಡಿದ್ವಿ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಯಾವ್ಯಾವ ಫೆಸ್ಟಿವಲ್ಸ್ ಮೇಯ್ನು ಆ ಫೆಸ್ಟಿವಲ್ಸ್ನ ಆರಿಸ್ಕೊಂಡು ಈ ಥರ ಡೆಕೋರ್ ಮಾಡಿದ್ವಿ. ಗೌರಿ ಗಣೇಶ ಆಗಿರ್ಬೋದು, ಶಿವರಾತ್ರಿ, ದುರ್ಗಾಷ್ಟಮಿ, ವಾಸವಿ ಜಯಂತಿ, ಈ ಥರವೆಲ್ಲನೂ ನಾವು ಅರೇಂಜ್ ಮಾಡ್ಕೊಂಡಿದ್ವಿ. ಮತ್ತು ಗೆಸ್ಟ್ಗಳಿಗೆ ಬಂದವ್ರಿಗೆ ಹಾನರಿಂಗ್ ಮಾಡೋಕ್ಕೆ ಗಿಫ್ಟ್ಸ್ ಅಂತೆ, ಟ್ರೋಫೀಸು, ಸರ್ಟಿಫಿಕೇಟ್ಸು, ಬಂದವ್ರಿಗೆ ಫೆಸ್ಟಿವಲ್ ಥೀಮ್ ಆಗಿರೋದ್ರಿಂದ ಸಾಂಪ್ರದಾಯಿಕವಾಗಿ ತಾಂಬೂಲಗಳನ್ನು ಅರೇಂಜ್ ಮಾಡಿದ್ವಿ. ಆ್ಯಂಡ್ ಈ ಥರ main screen and stage decor ಮಾಡಿದ್ವಿ. ಕೆಲವು ಇಂಪಾರ್ಟೆಂಟ್ ಆ್ಯಂಡ್ ದೊಡ್ಡ ದೊಡ್ಡ ಗೆಸ್ಟ್ಗಳು ಬರ್ತಾಯಿದ್ರು. ಸೊ ಅವ್ರಿಗೆ ಹಾನರಿಂಗ್ ಯಾವ ರೀತಿ ಮಾಡಬೇಕು ಅಂತ ಎಲ್ಲ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸಲ್ಲಿ ಒಂದು ಹತ್ತು ಮೆಂಬರ್ಸ್ ಇದ್ದೀವಿ. ಎಲ್ಲರೂ ಸೇರಿಕೊಂಡು ಈ ಫೆಸ್ಟಿವಲ್ ಥೀಮ್ನ ಹಂಚ್ಕೊಂಡು ಮಾಡಿದ್ವಿ. ಇಲ್ಲಿ ನೋಡ್ಬೋದು ನೀವು, ನಾಗರ ಪಂಚಮಿ ಮಾಡಿದ್ದೀವಿ, ಸಂಕ್ರಾಂತಿ. ಸೊ ಈ ಥರ ಇಂಡಿಯನ್ ಫೆಸ್ಟಿವಲ್ಸ್, ಹಿಂದೂ ಫೆಸ್ಟಿವಲ್ಸ್ನ ನಾವು ಶೋಕೇಸ್ ಮಾಡಬೇಕು, ನಮ್ಮ ಸಂಪ್ರದಾಯದ ರಿಚುವಲ್ಸ್ ಬಗ್ಗೆ ಜನಕ್ಕೆ ತಿಳಿಬೇಕು ಅಂತ ನಾವು ಈ ಥೀಮ್ನ ಆರಿಸ್ಕೊಂಡಿದ್ವಿ. ಈ ಕಡೆ ನೋಡ್ಬೋದು ನೀವು ವರಮಹಾಲಕ್ಷ್ಮಿ ಹಬ್ಬ, ಮತ್ತು ಲಾಸ್ಟಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ. ಒಂದಷ್ಟು ಫೆಸ್ಟಿವಲ್ಸ್ ಉಂಟು, ಬಟ್ ಮೇಯ್ನ್ ಫೆಸ್ಟಿವಲ್ಸ್ ತಗೊಂಡು ಅದಕ್ಕೆ ತಕ್ಕನಾಗೆ ಡೆಕೋರೇಷನ್ ಮಾಡಿ ಇಟ್ಟಿದ್ವಿ. ಸೊ ತುಂಬಾ ಚೆನ್ನಾಗಿದ್ವಿ, ತುಂಬ ಮೆಂಬರ್ಸು ಪಾರ್ಟಿಸಿಪೇಟ್ ಮಾಡಿದರು. So twenty four twenty five ಇಯರಲ್ಲಿ ಮಾಡುವಂಥ ಎಲ್ಲ ಪ್ರೋಗ್ರಾಮ್ಸ್ಗೆ ಇದು ಒಂಥರ ಇನಿಷಿಯೇಷನ್ ಅಂತಲೇ ಹೇಳ್ಬೋದು. ನಮ್ಮ ನ್ಯೂ ನ್ಯೂ ಪ್ರೆಸಿಡೆಂಟ್ ಅಂತೆ, ಸೆಕ್ರೆಟ್ರಿ, ಟ್ರೆಷರರ್ ಪೋಸ್ಟ್ಗಳನ್ನ ಈ ದಿನನೇ ತಗೊಂಡಿದ್ರು. ಸೊ ಎಲ್ಲ ಹಾನರಿಂಗ್ಸು ಮತ್ತು ಕೆಲವು ಗೇಮ್ಸನ್ನು ಆಡಿಸ್ವಿ, ಕೆಲವು ಕಲ್ಚರಲ್ ಪ್ರೋಗ್ರಾಮ್ಸ್ ಇತ್ತು, ಇನಾಗ್ರೇಷನ್ ಸಾಂಗ್ ಅಂತೆ, ಇನಾಗ್ರೇಷನ್ ಡ್ಯಾನ್ಸ್ ಅಂತೆ, ಈ ಥರ ಎಲ್ಲ ಇತ್ತು. ಸೊ ಒಂದೊಂದು ಬೋರ್ಡ್ ಆಫ್ ಡೈರೆಕ್ಟರ್ದು ಒಂದೊಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ಈ ಇಯರೆಲ್ಲ ಸರಿಯಾಗಿ ಅಚ್ಚುಕಟ್ಟಾಗಿ ಪ್ರೋಗ್ರಾಮ್ಸು ನಡ್ಸ್ಕೋಬೋದು ಅಂತ ಆವತ್ತು ರೆಸ್ಪಾನ್ಸಿಬಿಲಿಟೀಸ್ನ ತಗೊಳ್ಳೋದು ಈ ಪ್ರೋಗ್ರಾಮ್ನ ಮುಖ್ಯ ಉದ್ದೇಶ ಆಗಿತ್ತು. ನಾನು ಹೇಳ್ದಂಗೆ ಇನಾಗ್ರೇಷನ್ ಡ್ಯಾನ್ಸ್ ಇತ್ತು. ನೀವು ಸ್ಟೇಜ್ ಹಿಂದೆ ನೋಡ್ಬೋದು, ಎಲ್ಲ ಡಿಗ್ನಿಟರೀಸ್ ಕೂತ್ಕೊಂಡಿದ್ದಾರೆ. ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ಈ ಪ್ರೋಗ್ರಾಮ್ಗೆ ಆ್ಯಂಕರಿಂಗ್ ಮಾಡಿದೆ. ಯೂಶ್ವಲಿ ತುಂಬ ಮಾತಾಡೋದುಂಟು ನಾನು ಬೇರೆ ಬೇರೆ ಇವೆಂಟ್ಸಲ್ಲಿ, ಬಟ್ ಫಾರ್ಮಲಾಗಿ ಆ್ಯಂಕರ್ ಅಂತ ಪೋಸ್ಟ್ ಯಾವತ್ತೂ ತಗೊಂಡಿಲ್ಲ, ಬಟ್ ಈ ಇವೆಂಟಲ್ಲಿ ತಗೊಂಡೆ. ಸೊ ನನ್ನ ಪಾಲಿಗೆ ನಾನು ನನ್ನ ಆ್ಯಂಕರಿಂಗ್ ಪೊಸಿಷನ್ಗೆ ನ್ಯಾಯ ಮಾಡಿದ್ದೀನಿ ಅಂತ ಅನ್ಕೊತಾ ಇದ್ದೀನಿ. ತುಂಬ ಕಾಂಪ್ಲಿಮೆಂಟ್ಸನ್ನು ಬಂತು. ಲಾಸ್ಟಲ್ಲಿ ನಾವು ಬಿ ಒ ಡಿಸನ್ನು ಸಹ ಒಂದೆರಡು ರೀಲ್ಸ್ ಮಾಡಿಕೊಂಡು ಮನೆಗೆ ವಾಪಸ್ಸಾದ್ವಿ. ಫಾರ್ಮಲ್ ಇವೆಂಟ್ ಆಗಿರೋದ್ರಿಂದ ಅಷ್ಟೊಂದು ಫನ್ ಆಗಿರಲಿಲ್ಲ. ಸೊ ಏನೇನು ಮೇಯ್ನ್ ಆಸ್ಪೆಕ್ಟ್ಸ್ ಇತ್ತು ಎಲ್ಲದನ್ನು ಕ್ಲೋಸ್ ಮಾಡಿಕೊಂಡು ಕೆಲವು ಫೋಟೋಸ್ ತಗೊಂಡು ಮನೆಗೆ ವಾಪಸ್ಸಾದ್ವಿ. ಇದು ಮರುದಿನದ ವ್ಲಾಗ್ ಆಗಿರುತ್ತೆ.
ನಮ್ಮ ಹಸ್ಬೆಂಡು ಊರ ಕಡೆ ಹೋಗಿದ್ರು, ಊರಿಂದ ಸೊಪ್ಪು ತಂದಿದ್ರು, ದಂಟು ಸೊಪ್ಪು. ಈ ಊರ ಕಡೆಗಳೆಲ್ಲ ಫ್ರೆಶ್ಶಾಗಿ ಬೆಳೆದು ಅದೇ ಫ್ರೆಶ್ಶಾಗಿ ಗಂಟು ಕಟ್ಟಿ ಕೊಟ್ಬಿಡ್ತಾರೆ. ಒಂದು ಕಟ್ಟು ತೊಗೊಂಡ್ರೆ ಸುಮಾರು ಹದಿನೈದು ಇಪ್ಪತ್ತು ರೂಪಾಯಿ ಇರುತ್ತೆ. ಆ್ಯಂಡ್ ಎಷ್ಟು ಒಂದು ಮೂವತ್ತರಿಂದ ನಲ್ವತ್ತು ಕಡ್ಡಿಗಳೇ ಇತ್ತು. ಬೆಂಗಳೂರಲ್ಲಾದರೆ ಒಂದು ಹತ್ತರಿಂದ ಹದಿನೈದು ಕಡ್ಡಿ ಇರುತ್ತೆ, ಐವತ್ತು ಆ ಥರ ಇರುತ್ತೆ. ಆ್ಯಂಡ್ ಅಷ್ಟೊಂದು ಸೊಪ್ಪುದು ಕ್ವಾಲಿಟಿನೂ ಚೆನ್ನಾಗಿರಲ್ಲ. ಒಂದು ಕಟ್ಟು ತಂದರೆ ಒಂದಿನಕ್ಕೆ ಮುಗ್ದೋಗುತ್ತೆ. ಇಲ್ಲಿ ಊರಿನ ಕಡೆ ಒಂದು ಕಟ್ಟು ತಂದರೆ ನಾನು ವಾರ ಪೂರ್ತಿ ಉಪಯೋಗಿಸ್ತೀನಿ. ನಮ್ಮನೇಲಿ ನಾಲ್ಕು ಜನ ತಿನ್ನೋ ಕ್ವಾಂಟಿಟಿಗೆ ನಾನು ಇಷ್ಟು ಸೊಪ್ಪನ್ನ ಒಂದು ತ್ರೀ ಫೋರ್ ಐಟಮ್ಸ್ ಮಾಡೋದಕ್ಕೆ ಬಳಸ್ತೀನಿ. ಸೊ ಪಲ್ಯಕ್ಕೆ ಒಂದು ಹದಿನೈದು ಕಡ್ಡಿ ಇಪ್ಪತ್ತು ಕಡ್ಡಿನ ಹೆಚ್ಚಿಟ್ಕೊಂಡೆ. ಮಿಕ್ಕಿರೋದೆಲ್ಲದನ್ನು ರೂಟ್ಸ್ ಕಟ್ ಮಾಡಿ ಫ್ರೆಶ್ಶಾಗಿ ಇರುತ್ತೆ ಅಂತ ನಾನು ಪಾಲಿಥೀನ್ ಕವರಲ್ಲಿ ಟೈಟಾಗಿ ಗಂಟು ಕಟ್ಬಿಟ್ಟು ಫ್ರಿಜ್ಜಲ್ಲಿ ಸೇವ್ ಮಾಡಿಟ್ಕೊತೀನಿ. ಪಲ್ಯ ಮಾಡ್ಬೋದು, ಸಾರು ಮಾಡ್ಬೋದು, ವಡೆಗಳು ಹಾಕ್ಬೋದು, ರೊಟ್ಟಿಗೆ ಹಾಕ್ಬೋದು ಆ್ಯಂಡ್ ಪಚ್ಚಡಿ ಮಾಡ್ಬೋದು, ಡಿಫ್ರೆಂಟ್ ವೆರೈಟೀಸ್ ಮಾಡ್ಬೋದು ಈ ದಂಟು ಸೊಪ್ಪಲ್ಲಿ. ನನಗೆ ಸೊಪ್ಪುಗಳಲ್ಲೆಲ್ಲ ಒಂಥರ ಇಷ್ಟ ಆಗೋದು ಅಂದರೆ ದಂಟು ಸೊಪ್ಪು. ದಂಟು ಸೊಪ್ಪು ಬಳಸಿ ಒಂದು ಐದಾರು ತರಹ ಸಾಂಬಾರುಗಳು, ಪಪ್ಪುಗಳು, ಸಾರುಗಳು ಮಾಡ್ಬೋದು. ನಮ್ಮ ಚಾನಲಲ್ಲಿ ನಾವು ಈಗಾಗಲೇ ಒಂದಷ್ಟು ರೆಸಿಪೀಸ್ನ ನೋಡಿದ್ದೀವಿ. ನಮ್ಮ ಬಾಡಿಗೆ ಎಷ್ಟು ಗ್ರೀನ್ಸ್ ಸೇರುತ್ತೋ ನಮ್ಮ ಮೀಲ್ಸಲ್ಲಿ ಅಷ್ಟು ಒಳ್ಳೆಯದು. ಎಷ್ಟೊಂದು ನ್ಯೂಟ್ರಿಯೆಂಟ್ಸ್ ಇರುತ್ತೆ ಗೊತ್ತಾ. ಸೊ ಇದನ್ನು ಒಂದು ಮೂರು ನಾಲ್ಕು ಸಲ ತೊಳ್ಕೊತಾ ಇದ್ದೀನಿ. ತುಂಬ ಮಣ್ಣಿರುತ್ತೆ, ಫ್ರೆಶ್ ಎಷ್ಟಿರುತ್ತೋ ಅಷ್ಟು ಜಾಸ್ತಿ ಮಣ್ಣಿರುತ್ತೆ. ಒಂದು ಮೂರು ನಾಲ್ಕು ಸಲ ತಣ್ಣೀರಲ್ಲಿ ತೊಳ್ಕೊಂಡ್ರೆ ತಪ್ಪೇನಿಲ್ಲ. ಎಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಕೆಲವರು ಬರೀ ಈರುಳ್ಳಿ ಆಮೇಲೆ ಅವ್ರಿಗೆ ಇಷ್ಟ ಆಗಿರೋಂಥ ಖಾರಗಳು ಹಾಕಿ ಪಲ್ಯ ಮಾಡ್ತಾರೆ, ಕೆಲವರು ಬೇಳೆ ಹಾಕಿ ಪಲ್ಯ ಮಾಡ್ತಾರೆ. ಸೊ ನಾನು ಈ ದಿನ ಬೇಳೆ ಹಾಕಿ ಪಲ್ಯ ಮಾಡಬೇಕು ಅಂತ ಬೇಳೆನ ಡೈರೆಕ್ಟ್ ದಪ್ಪ ತಡ ಇರೋಂಥ ಪಾತ್ರೆಯಲ್ಲಿ ಒಂದಷ್ಟು ನೀರು ಹಾಕಿ ಒಂದಷ್ಟು ಬೇಳೆ ಹಾಕಿ ಸ್ವಲ್ಪ ಅರಿಶಿನ ಮತ್ತು ಎಣ್ಣೆ ಹಾಕಿ ಕುದಿಸ್ತಾ ಇದ್ದೀನಿ. ಬೇಳೆ ಎಲ್ಲ ಒಂದು seventy five to eighty percent ಬೆಂದ ಮೇಲೆ ನಾವು ಇಲ್ಲಿ ತೊಳ್ಕೊಂಡಿರೋಂಥ ಸೊಪ್ಪನ್ನ ಬೇಳೆಗೆ ಸೇರಿಸೋಣ. Because ಸೊಪ್ಪನ್ನ ನಾವು ಬೇಯಿಸೋದು ಒಂದು ಐದತ್ತು ನಿಮಿಷ ಸಾಕಾಗತ್ತೆ. ಬೇಳೆ ಜಾಸ್ತಿ ಹೊತ್ತು ತಗೊಳ್ಳೋದ್ರಿಂದ ಈ ಥರ ಮಾಡ್ತೀನಿ. ಕುಕ್ಕರಲ್ಲಿ ನೀವು ಪ್ರೆಷರ್ ಕುಕ್ ಮಾಡಿದ್ರೆ ಬೇಳೆ ಮೆತ್ತ ಮೆತ್ತಗಾಗೋಗುತ್ತೆ. ಬಟ್ ಪಲ್ಯಗಳಿಗೆ ಉದುರುದ್ರಾಗಿರಬೇಕು ಆ್ಯಂಡ್ ಬಿರ್ಸ್ ಬಿರ್ಸಾಗಿರಬೇಕು. ಸೊ ಈ ಥರ ಡೈರೆಕ್ಟಾಗಿ ಸ್ಟವ್ ಟಾಪ್ ಮೇಲೆ ನಾನು ಬೇಳೆನ ಬೇಯಿಸ್ಕೊಂಡು ಇದು ಸೊಪ್ಪನ್ನ ಹಾಕ್ತೀನಿ. ಈ ಕಡೆ ಅನ್ನಕ್ಕೆ ರೈಸ್ ಕುಕ್ಕರ್ನ ಇಡ್ತಾ ಇದ್ದೆ. ಆ್ಯಂಡ್ ಸಾಯಂಕಾಲ ಸ್ನ್ಯಾಕ್ಗೆ ನನ್ನ ಚಿಕ್ಕ ಮಗನಿಗೆ ಆದಷ್ಟು ವೆಜಿಟೇಬಲ್ಸ್ ಇನ್ಕ್ಲೂಡ್ ಮಾಡ್ತೀನಿ ಅಂತ ನಿಮಗೆ ಸುಮಾರು ಸಲ ಹೇಳಿದ್ದೆ. ಈ ಥರ ಫೈಬರ್ ಕಂಟೆಂಟ್ ಇರೋಂಥ ಬೇಬಿ ಕಾರ್ನ್ಸ್ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು, ಚೆನ್ನಾಗಿ ತೊಳ್ಕೊಂಡು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ ಅನ್ನದ ಮೇಲೆ ಒಂದು ಐದಾರು ಚಮಚ ನೀರು ಹಾಕಿ ಸ್ಟೀಮ್ ಮಾಡೋಕ್ಕೆ ಇಟ್ಬಿಡ್ತೀನಿ. ಕಡಿಮೆ ನೀರು ಹಾಕಿ ಅದನ್ನು ಸ್ಟೀಮ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರೋಂಥ ನ್ಯೂಟ್ರಿಷನ್ ವ್ಯಾಲ್ಯೂ ಲಾಸ್ ಆಗಲ್ಲ ಆ್ಯಂಡ್ ಮಕ್ಕಳಿಗೆ ಇದು ನ್ಯೂಟ್ರಿಯೆಂಟ್ ರಿಚ್ ಅಂತಲೇ ಹೇಳ್ಬೋದು. ಅನ್ನ ಮತ್ತು ವೆಜಿಟೇಬಲ್ಸ್ ಆ ಕಡೆ ಬೇಯ್ತಾ ಇರಲಿ. ಈ ಕಡೆ ನಾವು ನೋಡಿ ನೋಡ್ಬೋದು ಸೊಪ್ಪು ಬೇಳೆ ಎಲ್ಲ ಹೊಂದ್ಕೊಂಡು ಸೊಪ್ಪು ಚೆನ್ನಾಗಿ ಬಾಯ್ಲ್ ಆಗಿದೆ. ಸೊ ಪಲ್ಯಕ್ಕೆ ಬೇಕಾಗಿರೋಂಥ ಈರುಳ್ಳಿ ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಹೆಚ್ಕೊಂಡ್ಬಿಡ್ತೀನಿ. ಕೆಲವು ಜನ ಬೆಳ್ಳುಳ್ಳಿಗಳನ್ನ ಬಿಡಿಸ್ಕೊಂಡು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊತಾರೆ, ಟೈಮ್ ಸೇವಿಂಗ್ ಅಂತ. ನನಗೆ ಯಾಕೋ ಅದು ಫ್ರೆಶ್ನೆಸ್ ಫೀಲ್ ಆಗಲ್ಲ. ನಾವು ಸಾರಿಗೆ ಪಲ್ಯಗಳಿಗೆ ಆ ಬೆಳ್ಳುಳ್ಳಿ ಯೂಸ್ ಮಾಡೋವಾಗ ಅಷ್ಟೊಂದು ಫ್ರೆಶ್ನೆಸ್ಸೇ ಬರಲ್ಲ. ಸೊ ನಾನು ಯಾವ ಸಾರಿಗೆ ಯಾವ ಪಲ್ಯಕ್ಕೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟಷ್ಟೇ ಫ್ರೆಶ್ ಫ್ರೆಶ್ ಆಗಿ ನಾನು ಈ ಥರ ಹೆಚ್ಕೊಂಡು ಇಟ್ಕೊತೀನಿ. ಎಷ್ಟು ಕ್ವಾಂಟಿಟಿ ಬೇಕು, ಒಂದು ಐದಾರು ಬೆಳ್ಳುಳ್ಳಿ ಎಸಲು, ಒಂದು ದೊಡ್ಡ ಈರುಳ್ಳಿ ಹೆಚ್ಚಿದ್ರೆ ಸಾಕಾಗತ್ತೆ. ಒಂದಷ್ಟು ಕರಿಬೇವನ್ನ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಖಾರನ ಹಾಕ್ತಾಯಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿನ ತರ್ತರಿಯಾಗಿ ಮಿಕ್ಸಿಯಲ್ಲಿ ಪೌಡರ್ ಫಾರ್ಮ್ಗೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ನೀರು ಬೇಕಾಗಿಲ್ಲ, ಡ್ರೈ ಆಗಿ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಬ್ಲೆ ಬ್ಲೆಂಡ್ ಮಾಡಿ ಇಟ್ಕೊಳ್ಳೋದು. ಇಲ್ಲಿ ಬೇಳೆ ಮತ್ತು ಸೊಪ್ಪು ಬೆಂದಿದೆ. ನಾವು ಈ ಬೆಂದಿರೋ ನೀರಲ್ಲಿ ರಸಂ ಮಾಡ್ಬೋದು. ತುಂಬ ಚೆನ್ನಾಗಿ ತುಂಬ ಈಸಿಯಾಗಿರೋಂಥ ರಸಂ ರೆಸಿಪಿ ನಾನು ಈ ವಿಡಿಯೋಲಿ ತೋರಿಸ್ತೀನಿ. ಸೊ ವಿಡಿಯೋ ಕೊನೆ ತನಕ ನೋಡೋದು ಮರಿಬೇಡಿ. ಇಲ್ಲಿ ನಾವು ಇದನ್ನು ಸ್ಟ್ರೈನ್ ಮಾಡ್ಕೊತಾ ಇದ್ದೀವಿ. ಉದ್ರುದ್ರಾಗಿರಬೇಕು ಪಲ್ಯ, ಅನ್ನಕ್ಕೆ ನಂಚ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಸೊ ನಮಗೆ ಈ ನೀರು ಬೇಕಾಗಿಲ್ಲ, ನೀರನ್ನು ಬಗ್ಗಿಸ್ಬಿಡ್ತಾ ಇದ್ದೀವಿ. ಎಲ್ಲ ನ್ಯೂಟ್ರಿಷನ್ ವ್ಯಾಲ್ಯೂ ನೀರಲ್ಲಿ ಇಳ್ದಿರುತ್ತೆ. ಸೊ ನೀರನ್ನ ಬಿಸಾಡಬೇಡಿ, ಸೂಪ್ ಮಾಡ್ಕೋಬೋದು, ರಸಂ ಮಾಡ್ಕೋಬೋದು, ಸಾರಿಗೂ ಆ ನೀರು ಹಾಕ್ಕೋಬೋದು. ಇಲ್ಲಿ ಬಾಣಲಿಯಲ್ಲಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಂಡು ಬಿಡ್ತಾ ಇದ್ದೀನಿ. ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಹಾಕಿ ಬೆಳ್ಳುಳ್ಳಿ ಸ್ವಲ್ಪ ಕೆಂಬಣ್ಣ ಬಂದು ಗರ್ಗರಿ ಆಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಕಿ ಈರುಳ್ಳಿ ಕೂಡ ಟ್ರಾನ್ಸ್ಪರೆಂಟಾಗಿ ಮೆತ್ತಗಾಗೋ ತನಕ ಫ್ರೈ ಮಾಡ್ತಾ ಇದ್ದೀನಿ. ಸಿಂಪಲ್ ರೆಸಿಪೀಸೇ, ಅಷ್ಟೊಂದು ಇಂಗ್ರೀಡಿಯೆಂಟ್ಸ್ ನಾವೇನು ಬಳಸಲ್ಲ, ಬಟ್ ಮಾಡ್ಕೊಳ್ಳೋ ವಿಧಾನ ಮತ್ತು ರೆಸಿಪಿ ಗೊತ್ತಿದ್ರೂ ಮರ್ತೋಗಿರ್ತೀವಿ ಈ ಥರ ರೆಸಿಪಿ ಮಾಡ್ಬೋದು ಅಂತ. ಪ್ರತಿದಿನ breakfast time, lunch time, dinner time ಆದರೆ ಸಾಕು, ಹೆಣ್ಮಕ್ಳಿಗೆ ಅಥವಾ ಹೆಂಗಸರಿಗೆ ಏನು ಮಾಡೋದು ಅಂತ ಚಿಂತೆ ಇರುತ್ತೆ. ಫ್ರಿಡ್ಜ್ ಡೋರ್ ತೆಗೆದು ಯಾವ ತರಕಾರಿ ಇದೆ, ಏನು ಮಾಡಬೇಕು ಅಂತ ದೊಡ್ಡ ಕ್ವೆಶನ್ ಮಾರ್ಕ್ ಇರುತ್ತೆ. ಸೊ ವೀಡಿಯೋಸ್ ನೋಡ್ತಾ ಇರೋವಂಥ ಮುಖಾಂತರ ನಿಮಗೆ ಐಡಿಯಾ ಕೂಡ ಬರುತ್ತೆ, ಓ ಇದು ಮರ್ತೋಗಿದೆ, ಈ ರೆಸಿಪಿ ಕೂಡ ಮಾಡ್ಬೋದು, ನಾಳೆ ಇದನ್ನು ಮಾಡೋಣ, ನಾಳೆ ಇದನ್ನು ಮಾಡೋಣ ಅಂತ. ಸೊ ಸಿಂಪಲ್ ಆಗಿದ್ದರೂ ರೆಸಿಪೀಸು ನಾನು ವೀಡಿಯೋಲಿ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ತುಂಬ ಜನ ಇಷ್ಟಪಟ್ಟು ಫೀಡ್ಬ್ಯಾಕು ಸಹ ಕೊಡ್ತಾರೆ, ನನಗೂ ಖುಷಿಯಾಗತ್ತೆ. ಸೊ ಈರುಳ್ಳಿ ಎಲ್ಲ ಬೆಂದ ಮೇಲೆ ನಾವು ಬಗ್ಗಿಸ್ಕೊಂಡಿದ್ದಂಥ ಬೇಳೆ ಮತ್ತು ಸೊಪ್ಪಿನ ಮಿಶ್ರಣ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾವು ಹಸಿಮೆಣ್ಸಿನ್ಕಾಯಿನ ಕುಟ್ಕೊಂಡಿದ್ವಲ್ಲ ಅದನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಇದಕ್ಕೆ ಕಾಯಿ ತುರಿ ಹಾಕಿದ್ರು ಚೆನ್ನಾಗಿರುತ್ತೆ. ನಾನು ಆ ದಿನ ಕಾಯಿ ತುರಿ ಹಾಕಿರಲಿಲ್ಲ. ರಸಮ್ಗೆ ನಾವು ಒಂದು ಪೇಸ್ಟ್ ಪ್ರಿಪೇರ್ ಮಾಡ್ಕೋಬೇಕು. ಅದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಹಸಿ ಕಾಯಿ ತುರಿ ಒಂದಷ್ಟು. ಸೊ ಎಲ್ಲ ಮಿಕ್ಸಿಗೆ ಹಾಕಿ ಇದನ್ನು ಅಷ್ಟೇ ಡ್ರೈ ಆಗಿ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು. ಮತ್ತು ನಾನು ಬೇಯಿಸ್ಕೊಂಡಿದ್ನಲ್ಲ ಬೇಳೆ ಮತ್ತು ಸೊಪ್ಪು, ಅದೇ ಪಾತ್ರೆಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಫ್ರೆಶ್ ಪಾತ್ರೆಯಲ್ಲಿ ಮಾಡ್ಕೋಬೋದು, ಬಾಣಲಿಯಲ್ಲಿ ಮಾಡ್ಕೋಬೋದು. ರಸಮ್ಗಿದು ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿಬಿಟ್ಟು ನಾವು ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಮಿಕ್ಸಿಲಿ, ಅದನ್ನು ಹಾಕಿ ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಬಾಡಿಸ್ಬೇಕು. ಈ ಪೌಡರ್ ಫ್ರೈ ಆಗ್ತಿರ್ಬೇಕಾದ್ರೆ ಕಿಚನ್ ಎಲ್ಲ ತುಂಬ ಚೆನ್ನಾಗಿ ಅರೋಮ ಬರುತ್ತೆ. ರಸಮ್ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಡೆಫಿನೆಟಾಗಿ ನೀವು ಇದನ್ನು ಟ್ರೈ ಮಾಡಬೇಕು. ಆ ಪೌಡರ್ ಫ್ರೈ ಆದಮೇಲೆ ನಾವು ಸೊಪ್ಪು ನೀರು ಇಟ್ಕೊಂಡಿದ್ವಲ್ಲ ಅದು, ಹುಣಸೆ ಹಣ್ಣು ಬೆಲ್ಲನ ಕಿವುಚ್ಕೊಂಡಿದ್ದು ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವೆಲ್ಲದನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ರಸಮ್ಗಳು ಸಾರುಗಳು ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಟೇಸ್ಟು ಹೆಚ್ಚುತ್ತೆ. ಸೊ ರಸಮು ರೆಡಿ ಆಯಿತು, ಮಧ್ಯಾಹ್ನದ ಊಟ ಸಹ ಕಂಪ್ಲೀಟ್ ಆಯಿತು. ಬಾಳೆಹಣ್ಣು ತುಂಬ ರೈಪನ್ ಆಗಿರೋದು ಇತ್ತು. ಇದಕ್ಕೆ ನಾನು ಸ್ವಲ್ಪ ಜೀರಿಗೆ, ಉಪ್ಪು, ಸೋಡಾ ಮತ್ತು ಒಂದು ಮೂರು ಚಮಚದಷ್ಟು ಸಕ್ಕರೆ, ಒಂದು ಚಮಚದಷ್ಟು ಸಾರಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ಮತ್ತು ಗಟ್ಟಿ ಮೊಸರು ತಗೊಂಡಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂತ ಈ ಇಂಗ್ರೀಡಿಯೆಂಟ್ಸ್ ನೋಡಿದ್ರೆ ನಿಮ್ಗೆ ಅರ್ಥ ಆಗಿರಬಹುದು.
ಯೂಶಲಿ ಹೋಟೆಲ್ಸ್ಗೆ ಹೋದರೆ ನನಗೆ ಮಂಗಳೂರು ಬನ್ನಿದ್ರೆ ತುಂಬಾ ಇಷ್ಟ, ಆರ್ಡ್ರ್ ಮಾಡಿ ತಿನ್ನೇ ತಿಂತೀನಿ ನಾನು. ಅದನ್ನು ಚಟ್ನಿ ಸಾಗು ಜೊತೆ ಸರ್ವ್ ಮಾಡ್ತಾರೆ, ಬಟ್ ನನಗದು ಹಂಗೆ ಪ್ಲೇನಾಗಿ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ನಾವು ಸ್ಕೂಲ್ ಓದಬೇಕಾದ್ರೆ ನಮ್ಮ ಫ್ರೆಂಡ್ ಪ್ರಾರ್ಥನಾ ಅಂತ ಇದ್ಲು, ಅವರು ಕೊಂಕಣಿ ಅವರು. ಅವ್ರ ಮನೆಗೆ ಹೋದಾಗೆಲ್ಲ ಅವರಮ್ಮ ಈ ಥರ ನಮಗೆ ಮಂಗಳೂರು ಬನ್ಸ್ನ ಮಾಡಿಕೋರು. ಒಬ್ಬೊಬ್ರು ಐದೈದು ಆರಾರು ತಿಂತಾಯಿದ್ವಿ, ಚಿಕ್ಕ ಚಿಕ್ಕದಾಗಿ ಲಟ್ಟಿಸ್ಕೊತಾ ಇದ್ರು ಅವರು. ಸೊ ನನಗೆ ತುಂಬ ಇಷ್ಟ ಈ ಡಿಶ್ಶು. ಯಾವಾಗಿಂದನೂ ಮಾಡಬೇಕು ಮಾಡಬೇಕು ಅಂತ ಅನ್ಕೊತಾ ಇದ್ದೆ, ಬಟ್ ಆಗ್ತಾನೇ ಇರಲಿಲ್ಲ. ಬಾಳೆಹಣ್ಣು ರೈಪನ್ ಆಗುತ್ತೆ ಬಿಸಾಕ್ತೀನಿ, ರೈಪನ್ ಆಗುತ್ತೆ ಬಿಸಾಕ್ತೀನಿ. ಸೊ ಇವತ್ತು ಮಾಡಿಬಿಡಬೇಕು ಅಂತ ಪ್ಲ್ಯಾನ್ ಮಾಡಿದೆ. ಹಣ್ಣಾಗಿರೋಂಥ ಬಾಳೆಹಣ್ಣು ಚೆನ್ನಾಗಿ ಈ ಥರ ಫೋರ್ಕಲ್ಲಿ ಕಿವುಚ್ಕೋಬೇಕು. ಅದಕ್ಕೆ ನಾನು ತೋರಿಸಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸ್: ಉಪ್ಪು, ಸಕ್ಕರೆ, ತುಪ್ಪ ಒಂದು ಚಮಚ, ಗಟ್ಟಿ ಮೊಸರು ಒಂದು ಎರಡು ಚಮಚ, ಜೀರಿಗೆ, ಸೋಡಾ ಒಂದು ಕಾಲು ಚಮಚದಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬಾಳೆಹಣ್ಣು ಪಲ್ಪ್ ಲಂಪ್ಸ್ ಇರಬಾರ್ದು. ಸೊ ಅದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಮೈದಾ ಹಿಟ್ಟನ್ನು ಒಂದು ಫುಲ್ ಕಪ್ಪಷ್ಟು ತೊಗೊಂಡಿದ್ದೀನಿ. ಒಂದು ಕಪ್ ಅಂದರೆ two fifty M L measurement, ಇದು ಸ್ಟ್ಯಾಂಡರ್ಡ್ ಮೆಷರ್ಮೆಂಟ್ಸು. ಸೊ ಹಾಕಿರೋಂಥ ಬಾಳೆಹಣ್ಣು ಮಿಶ್ರಣಕ್ಕೆ ಮೈದಾ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಬೇಕು. ನನಗೆ ಯಾಕೋ ಸ್ವಲ್ಪ ಅಣ್ಕಣ್ಕ ಅನ್ನಿಸ್ತು, ಇದನ್ನು ಫರ್ಮೆಂಟ್ ಆಗೋಕೆ ಬಿಡಬೇಕು, ಸೊ ಇನ್ನೂ ಮೆತ್ತಗಾಗೋಗುತ್ತೆ ಅಂತ ಇನ್ನೊಂದು ಎರಡು ಚಮಚದಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡೆ. ಈ ಥರ ಹಿಟ್ಟು ಕಲಸಿದ ಮೇಲೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಮೇಲೆಲ್ಲ ಇನ್ನೊಂದು ಸಲ ಅದನ್ನು ಸವರ್ಬಿಟ್ಟು ಇನ್ನೊಂದು ಸಲ ನೀಡ್ ಮಾಡಿಬಿಟ್ಟು ಇದನ್ನು ಒಂದು ಡಬ್ಬಿ ಮುಚ್ಚಳ ಹಾಕಿಬಿಟ್ಟು ಒಂದು ಏಯ್ಟ್ ಟು ಟೆನ್ ಹಾರ್ಸ್ ಬಿಟ್ಟರೆ ಚೆನ್ನಾಗಾಗತ್ತೆ. ನಾನು ಇದನ್ನು ಬೆಳಗಿನ ಜಾವನೇ ಕಲಿಸ್ಬಿಟ್ಟು ಇಟ್ಬಿಟ್ಟೆ. ಆ್ಯಂಡ್ ಸಾಯಂಕಾಲ ಮಂಗಳೂರು ಬನ್ಸ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಇತ್ತು. ಕೆಲವರು ರಾತ್ರಿ ಈ ಥರ ಕಲಿಸ್ಬಿಟ್ಟು ರಾತ್ರಿ ಇಡೀ ಫರ್ಮೆಂಟ್ ಆಗೋಕ್ಬಿಟ್ಟು ಬೆಳಗ್ಗೆ ಮಾಡ್ಕೊತಾರೆ. ಸೊ ಯಾವ ರೀತಿ ನೀವು ಬೇಕಾದರೂ ಆ ರೀತಿ ಪ್ಲ್ಯಾನ್ ಮಾಡ್ಕೋಬೋದು. ಈ ಥರ ಟೈಟ್ ಮುಚ್ಚಳ ಇರೋಂಥ ಡಬ್ಬದಲ್ಲಿ ಹಾಕಿಟ್ಬಿಟ್ಟಿದ್ದೀನಿ. ಇದು ಸಾಯಂಕಾಲ ಸುಮಾರು ಏಳು ಗಂಟೆ ಟೈಮಲ್ಲಿ, ಬೆಳಗಿನ ಜಾವ ಕಲಸಿದ್ನಲ್ಲ, so eight to nine hours ಆಗಿತ್ತು, ಚೆನ್ನಾಗಾಗಿತ್ತು. ಹಿಟ್ಟು ಮೆತ್ತಗೆ ಆಗಿದೆ, ಮತ್ತು ಇದು ಸೈಜ್ ಕೂಡ ಇನ್ಕ್ರೀಸ್ ಆಗಿದೆ. ಈ ಕೇಕ್ ಬ್ಯಾಟರು ಆಮೇಲೆ ಬ್ರೆಡ್ದು ಡೋ ಎಲ್ಲ ಸೈಜು ಜಾಸ್ತಿ ಆಗುತ್ತೆ ನೋಡಿ, ಆ ಥರನೇ ಆಗಿತ್ತು. ಸೊ ಸಾಫ್ಟಾಗೂ ಇತ್ತು. ಈ ಥರ ಡ್ರೈ ಅಕ್ಕಿ ಹಿಟ್ಟು ಅಥವಾ ಡ್ರೈ ಮೈದಾ ಹಿಟ್ಟನ್ನು ಕೈಗೆ ಸ್ವಲ್ಪ ಸವರ್ಕೊಂಡು ಯಾವ ಸೈಜ್ ಬೇಕಾದರೆ ಆ ಸೈಜು ಉಂಡೆಗಳನ್ನ ಮಾಡ್ಕೋಬೋದು. ಸೊ ನಾನು ಈ ಥರ ತಗೊಂಡಿದ್ದೀನಿ. ಚಪಾತಿ ಹಿಟ್ಟಿಗಿಂತೂ ಸ್ವಲ್ಪ ಮೆತ್ತಗಿರತ್ತೆ ಇದು. ಇದನ್ನು ಡ್ರೈ ಹಿಟ್ಟಲ್ಲಿ ನಾನು ಹೇಳ್ದಂಗೆ ಡಿಪ್ ಮಾಡಿಬಿಟ್ಟು ಸ್ವಲ್ಪ ಲಟ್ಟಿಸ್ಕೋಬೇಕು. ಮಂಗಳೂರು ಬನ್ಸ್ ಅಂದರೆ ಫ್ಲಫಿ ಫ್ಲಫಿ ಆಗಿರುತ್ತೆ, ಮೆತ್ತ ಮೆತ್ತಗಿರುತ್ತೆ, ಲೇಯರಿಂಗ್ ಆಗಿರುತ್ತೆ. ಸೊ ದಪ್ಪನಾಗಿರಬೇಕು, ಒಂದು ಅರ್ಧ ಸೆಂಟಿಮೀಟರ್ ಅಷ್ಟು ಥಿಕ್ನೆಸ್ ಇದ್ದರೆ ಇದು ಚೆನ್ನಾಗಾಗತ್ತೆ. ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ನನಗೂ ತುಂಬ ಕ್ಯೂರಿಯಾಸಿಟಿ ಇತ್ತು. ಫಸ್ಟ್ ಟೈಮ್ ಈ ರೆಸಿಪಿನ ಟ್ರೈ ಮಾಡ್ತಿದ್ನಲ್ಲ, ಯಾವ ರೀತಿ ಬರುತ್ತೆ, ಫ್ಲಾಪ್ ಆಗುತ್ತಾ ಹಿಟ್ ಆಗುತ್ತಾ ಅಂತ ಅನ್ಕೊತಾ ಇದ್ದೆ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಸುಮಾರು ಕಾಯದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಕರಿಬೇಕು. ಸಿಮ್ ಫ್ಲೇಮಲ್ಲಿ ಕರ್ಕೊಳ್ಳಿ. ಆ್ಯಂಡ್ ಇದು ಟೈಮ್ ತಗೊಳುತ್ತೆ ದಪ್ಪನಾಗಿರೋದ್ರಿಂದ. ಮೆಲ್ಲಿಗೆ ನಾನು ತೋರಿಸಿರೋ ರೀತಿ ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕಿ ಕೆಮ್ಮಣ್ಣ ಎರಡೂ ಕಡೆ ಬರೋವರೆಗೂ ಇದನ್ನು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಹಿಟ್ ರೆಸಿಪಿ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿ ಆಗಿತ್ತು ಫ್ರೆಂಡ್ಸ್. ಒಂದು ಒಂದು ಬನ್ ಬೇಯೋಕ್ಕೂ ಒಂದು one minute one and half minute ಆ ಥರ ಟೈಮ್ ತಗೊಂತು. ಆ್ಯಂಡ್ ಕಲರ್ ನೋಡ್ತಾ ಇದ್ರೇ ನನಗೆ ಟೆಂಪ್ಟ್ ಆಯಿತು, ಯಾವ ರೀತಿ ಬಂದಿದೆ ತಣ್ಣಗಾದ್ಮೇಲೆ ನೋಡಬೇಕು ಅಂತ ಕ್ಯೂರಿಯಾಸಿಟಿ ಇತ್ತು. ನೋಡಿ, ಪರ್ಫೆಕ್ಟ್ ಕಲರ್ ಇದು.
ಆದಷ್ಟು ಒಂದೊಂದೇ ಹಾಕಿ ಬಾಣಲಿಯಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಜಾಗನೂ ಇರುತ್ತೆ, ಅದು ನೀಟಾಗಿ ಒಳಗಡೆ ಎಲ್ಲನೂ ಬೇಯುತ್ತೆ. ಇನ್ನೊಂದು ಹಾಕಿ ನೋಡಿದೆ, ಅದು ಉಬ್ತಾ ಇರೋದು ನೋಡಿದ್ರೆ ನನಗೆ ಖುಷಿ ಆಯಿತು, ಎಕ್ಸಾಕ್ಟಾಗಿ ಹಿಟ್ಟು ಫರ್ಮೆಂಟ್ ಆಗಿದೆ ಅಂತ. ಬಟ್ ಟೇಸ್ಟ್, ಉಪ್ಪು ಸಕ್ಕರೆ ಎಲ್ಲ ಯಾವ ರೀತಿ ಹಿಟ್ಟಿದೆ, ಅದು ಒಳಗಡೆ ಲೇಯರಿಂಗ್ ಬಂದಿದೆಯಾ ಇಲ್ವಾ ನೋಡಬೇಕು ಅಂತ ಕ್ಯೂರಿಯಾಸಿಟಿಯಿಂದ ಇದ್ದೆ. ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಡೆಫಿನೆಟಾಗಿ ನೀವು ಇದನ್ನು ಟ್ರೈ ಮಾಡಲೇಬೇಕು, ಸಖತ್ತಾಗಿತ್ತು. ಕಾಯಿ ಚಟ್ನಿ ದೋಸೆ ಚೆನ್ನಾಗಿರುತ್ತೆ ನೋಡಿ. ತಣ್ಣಗಾದ್ಮೇಲೆ ನಾನು ಮುರಿದು ನೋಡಿದೆ, ಒಳಗಡೆ ಎಲ್ಲ ಲೇಯರಿಂಗ್ ಇದೆ, ಸಾಫ್ಟ್ ಸಾಫ್ಟಾಗಿ ಬಂದಿದೆ ಆ್ಯಂಡ್ ಪರ್ಫೆಕ್ಟಾಗಿ ಉಬ್ಬಿದೆ ಇದು. ಟೇಸ್ಟ್ ಅಂತೂ ಇಷ್ಟ ಆಯಿತು, ಮಕ್ಳಿಗೂ ಇಷ್ಟ ಆಯಿತು, ಹಸ್ಬೆಂಡ್ಗೂ ಇಷ್ಟ ಆಯಿತು. ತಿಂದು ನೋಡ್ತಾ ಇದ್ದರೆ ನನಗೆ ವಾವ್ ಅನಿಸ್ತು. ಸಕ್ಕರೆ ಉಪ್ಪು ಎಲ್ಲ ಕ್ವಾಂಟಿಟಿ ಸರಿಯಾಗಿತ್ತು. So hit recipe. ನಾನು ವಂಡರ್ ಶೆಫಿಂದ ಚಿಕ್ಕದು ಜಾರು ಕೆಟ್ಟೋಗಿತ್ತು, ಸೊ ಚಿಕ್ಕ ಜಾರು ಆರ್ಡರ್ ಮಾಡ್ಕೊಂಡಿದ್ದೆ. ಅವ್ರ ವೆಬ್ಸೈಟಲ್ಲೇ ಆರ್ಡರ್ ಮಾಡ್ಕೋಬೋದು ನಾವು ಸ್ಪೇರ್ ಪಾರ್ಟ್ಸು, ನ್ಯೂಟ್ರಿ ಬ್ಲೆಂಡ್ದು ಏನಾದರೂ ಸ್ಪೇರ್ ಪಾರ್ಟ್ಸ್ ಬೇಕಾಗಿದ್ದರೆ. ಸೊ ಆರ್ಡರ್ ಮಾಡಬೇಕಾದ್ರೆ ಈ ಸಲ ಅವ್ರದ್ದು ಚಾಪರ್ ಅಟ್ಯಾಚ್ಮೆಂಟ್ ಅಂತ ಹೊಸದು ಐಟಮ್ ಕಾಣಿಸ್ತು. ಸೊ ನನ್ನ ಹತ್ರ ಇರೋ ಮಿಷಿನ್ಗೆ ಚಾಪರ್ ಅಟ್ಯಾಚ್ಮೆಂಟ್ ಆಗತ್ತೆ, ಅದಕ್ಕೆ ನಾನು ಅದನ್ನು ಆರ್ಡರ್ ಮಾಡ್ಕೊಳ್ಳೋಣ ಅಂತ ಅದನ್ನು ಸಹ ಆರ್ಡರ್ ಮಾಡಿದ್ದೆ. ವೆಬ್ಸೈಟು ವಂಡರ್ ಶೆಫ್ದು ಬ್ರ್ಯಾಂಡೆಡ್ ಆಗಿರೋದ್ರಿಂದ ನನಗೆ ಯಾವುದೇ ರೀತಿ ತೊಂದರೆ ಆಗಿರಲಿಲ್ಲ. ಇಷ್ಟಕ್ಕೆ ಮುಂಚೆನೂ ನಾನು ಸ್ಪೇರ್ ಪಾರ್ಟ್ಸ್ನ ಆರ್ಡರ್ ಮಾಡ್ಕೊಂಡಿದ್ದೆ, ಬಟ್ ಈ ಸಲ ಏನಾಯಿತು ಅಂತ ತೋರಿಸ್ತೀನಿ ನೋಡಿ. ಎಷ್ಟೊಂದು ಖುಷಿಯಿಂದ ನಾನು ಕೊರಿಯರ್ ಓಪನ್ ಮಾಡಿದೆ. ಜಾರ್ ಏನೋ ಸರಿಯಾಗಿ ಬಂದಿತ್ತು. ಈ ಚಾಪರ್ ಅಂತ ಹೊಸದು ನೋಡಿ ಆರ್ಡರ್ ಮಾಡಿದ್ನಲ್ಲ, ಅದಕ್ಕೆ ಒಳಗಡೆ ಬ್ಲೇಡೇ ಕೊಟ್ಟಿರಲಿಲ್ಲ. ಮತ್ತು ಅದೂ ಅಷ್ಟೇ ಹೊಸ ಪೀಸ್ ಥರ ಇರಲಿಲ್ಲ, ಯಾವ ವೇರ್ ಹೌಸಿಂದ ಶಿಪ್ ಮಾಡಿದಾರೋ ಅವ್ರಿಗೆ ಗೊತ್ತಿರಲಿಲ್ಲ. ಒಳಗಡೆ ಲಿಡ್ ಎಲ್ಲನೂ ಸಿಲ್ಬಿಟ್ಟಿತ್ತು. ಇದನ್ನು ನಾನು ರೀಪ್ಲೇಸ್ ಮಾಡೋಕ್ಕೆ ಒಂದು ವೀಕು ಮೆಸೇಜಸ್ ಮಾಡಿ, ಕಾಲ್ಸ್ ಮಾಡಿ, ಕಸ್ಟಮರ್ ಕೇರ್ನ ಕಾಂಟ್ಯಾಕ್ಟ್ ಮಾಡಿ ಎಷ್ಟೊಂದು ಕಿತ್ಲಾಟ ಆಯಿತು. ಫೈನಲ್ಲಾಗೆ ಒಂದು ಎರಡು ದಿನದ ಹಿಂದೆ ನನಗೆ ಫುಲ್ ಪೀಸು ರೀಪ್ಲೇಸ್ ಮಾಡಿಕೊಟ್ರು. ನೋಡಿ, ಅಟ್ಯಾಚ್ಮೆಂಟ್ ಚಾಪರ್ ಅಂತ ಅದರೊಳಗಡೆ ಬ್ಲೇಡೇ ಇರಲಿಲ್ಲ. ತುಂಬಾ ಡಿಸಪಾಯಿಂಟ್ ಆಯಿತು. ಯಾವತ್ತೂ ವಂಡರ್ ಶೆಫಿಂದ ಈ ಥರ ಎಕ್ಸ್ಪೀರಿಯನ್ಸ್ ಆಗೇ ಇರಲಿಲ್ಲ. But this is the first worst experience ಅಂತಲೇ ಹೇಳ್ಬೋದು. ಅದು ಬಿಲ್ಲೆಲ್ಲ ಕಳಿಸಿ, ಫೋಟೋಸ್ ಎಲ್ಲ ಕಳಿಸಿ, ವಾರ ಆದಮೇಲೆ ಡ್ರ್ಯಾಗ್ ಮಾಡಿ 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 ಕೊನೆಗೂ ರೀಪ್ಲೇಸ್ಮೆಂಟ್ ಆಯಿತು. ಸೊ ಈ ಥರ ಕೆಲವು ಎಕ್ಸ್ಪೀರಿಯನ್ಸ್ ಆಗೇ ಆಗುತ್ತಲ್ಲ. ಈ ಆನ್ಲೈನಲ್ಲಿ ಆರ್ಡರ್ ಮಾಡಿಬಿಡ್ತೀವಿ, ಹೋಗೋಕ್ಕೆ ಟೈಮ್ ಇರಲ್ಲ, ಈಸಿಯಾಗಿ ಮನೆಗೆ ಬರತ್ತೆ ಅಂತ. ಬಟ್ ಈ ಥರ ಆದಾಗ ಸಖತ್ತಾಗಿ ಬೇಜಾರಾಗತ್ತೆ. ನಾನೇನೋ ವೀಡಿಯೋ ಸ್ಟಾರ್ಟ್ ಮಾಡಿ ಎಲ್ಲ ಖುಷಿಯಾಗೆ ಎಲ್ಲ ತೆಗಿತಾ ಇದ್ದೆ, ಬಟ್ ಈ ಥರ ಆಗಿದ ತಕ್ಷಣ ನನಗೊಂಥರ ಬೇಜಾರೇ ಆಗೋಯ್ತು.